What is life? Life is a duty. Then perform it, I say.
ಎಲ್ರಿಗೂ ಶುಭಮಸ್ತು. Welcome back to my channel.
స్వాగతం, సుస్వాగతం.
ಈ ರೀತಿ ಮೊಳಕೆ ಕಟ್ಟೋದು ಹಳ್ಳಿಗಳ ಕಡೆ ಎಲ್ಲ ಸರ್ವೇ ಸಾಮಾನ್ಯ. ಈ ರೀತಿ ಮೊಳಕೆ ಕಟ್ಟಂತಹ ಕಾಳಿನಲ್ಲಿ ನಾನಿವತ್ತು ಒಂದು ಹೆಲ್ದಿ ಸ್ನ್ಯಾಕ್ಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈ ಸ್ನ್ಯಾಕ್ಸು ಡಯಟ್ ಮಾಡೋರಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ನಾನು ಕೂಡ ಭಾವಿಸ್ತೀನಿ. ಸೊ ಆ ಕಾರಣಕ್ಕೆ ಈ ಕಾಳನ್ನು ಬಳಸ್ಕೊಂಡು ಒಂದು ಹೆಲ್ದಿ ಸ್ನ್ಯಾಕ್ಸ್ನ ಮಾಡೋಣ. ಸೊ ಇದಕ್ಕೆ ಒಂದು ಬಾಣಲಿನ ಬಿಸಿ ಮಾಡ್ಕೋಬೇಕು. ಈ ಬಾಣಲಿನ ಬಿಸಿ ಮಾಡಿಕೊಂಡು ಮೊಳಕೆ ಕಾಳು ಜಾಸ್ತಿ ಇದೆ, ಇದರಲ್ಲಿ ನಾನು ಸ್ವಲ್ಪನ ತಗೋತೀನಿ. ತಗೊಂಡು ಲೋ ಫ್ಲೇಮಲ್ಲಿ ಇದನ್ನು ಇಟ್ಕೊಂಡು ಚೆನ್ನಾಗಿ ಹುರಿಬೇಕು. ಸ್ವಲ್ಪ ಕಾಳು ಜಾಸ್ತಿ ಆಯ್ತಾ ಅಂತ ನಮ್ಮಮ್ಮ ಇಷ್ಟೊಂದು ಹಾಕಬೇಡ, ಸ್ವಲ್ಪ ತಗೋ ಅಂತ ಹೇಳ್ತಾ ಇದ್ದಾರೆ. ಸೊ ನಾನೇನು ಮಾಡಿದೆ, ಇಷ್ಟು ಕಾಳನ್ನು ತೊಗೊಂಡಿಲ್ಲ, ಅದರಲ್ಲಿ ಸ್ವಲ್ಪ ಕಾಳನ್ನು ಎತ್ಕೊಂಡು ಇದರಲ್ಲಿ ಕು ಸಾಂಬಾರು ಕೂಡ ಮಾಡುತ್ತೆ. ತುಂಬ ಪ್ರೋಟೀನ್ ಭರಿತವಾದಂತಹ ಕಾಳು ಇದಾಗಿರೋದ್ರಿಂದ ಇದರಲ್ಲಿ ಹೇಗೆ ಬರುತ್ತೆ ಸ್ನ್ಯಾಕ್ಸು ಅನ್ನೋದೇ ಎಲ್ರಿಗೂ ಕುತೂಹಲ ಆಗಿತ್ತು. ಸೊ ಇದಾದಮೇಲೆ ನಾನೇನು ಮಾಡಿದೆ, ಅದನ್ನು ತುಂಬ ಚೆನ್ನಾಗಿ ಹುರಿತಾನೆ ಇರಬೇಕು.
ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ ಅವ್ವ, ಅಯ್ಯೋ.
ಸೊ ಈ ರೀತಿ ಅದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲೇ ಹುರಿತಾ ಇರಬೇಕು. ಅದು ಕಲ್ಲರು ಮತ್ತು ಏನಂದರೆ ಕ್ರಿಸ್ಪಿಯಾಗಿ ಅದು ಚಟಪಟ ಚಟಪಟ ಅಂತ ಆಗಬೇಕು. ಹಸಿ ಇದ್ದಂತಹ ಕಾಳು ಅಷ್ಟು ಕ್ರಿಸ್ಪಿ ಆಗೋವರೆಗೂ ಹುರಿಬೇಕು. ಈ ಹುರಿದಂತಹ ಹುರುಳಿಕಾಳಿಗೆ ಒಂದು ಸ್ಪೂನು ಕೊಬ್ಬರಿ ಎಣ್ಣೆನ ಹಾಕ್ಕೋಬೇಕು. ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಮತ್ತೆ ಹುರಿಬೇಕು. ಲೋ ಫ್ಲೇಮಲ್ಲೇ ಹುರಿಬೇಕು. ಈ ಈ ರೀತಿ ಹುರಿದಂತಹ ಲೋ ಹುರುಳಿಕಾಳಿಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ನಿಮಗೆ ಆ ಸೌಂಡಲ್ಲೇ ಗೊತ್ತಾಗುತ್ತೆ ಯಾವ ರೀತಿ ಅದು ಹುರುಳಿಕಾಳು ಕ್ರಿಸ್ಪಿಯಾಗಿದೆ ಅಂತ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಹುರಿಬೇಕು. ಮತ್ತೆ ಲೋ ಫ್ಲೇಮಲ್ಲೇ ಹುರಿಬೇಕು. ಇದು ಸ್ವಲ್ಪ ಟೈಮ್ನ ತಗೊಳುತ್ತೆ, ಬಟ್ healthy snacks ಈ ರೀತಿ ಶಾಲೆಯಿಂದ ಬಂದಂತಹ ಮಕ್ಳಿಗೂ ಕೂಡ ಮಾಡಿಕೊಡ್ಬೋದು. ಮತ್ತು ಡಯಟ್ ಯಾರು ಮಾಡ್ತಿರ್ತಾರೆ, ಒಳ್ಳೆ ಸ್ನ್ಯಾಕ್ಸು ಇದಾಗಿದೆ. ಇದಾದಮೇಲೆ ಖಾರದ ಪುಡಿ ಹಾಕೋಬೇಕು ಒಂದು ಚಮಚ. ಖಾರದ ಪುಡಿ ಹಾಕ್ಕೊಂಡು ಒಂದೆರಡು ರೌಂಡ್ ತಿರುಗಿಸ್ಬಿಟ್ಟು ಸ್ಟವ್ನ ಆಫ್ ಮಾಡ್ಕೋಬೇಕು, ಇಲ್ಲಾಂದರೆ ಘಾಟ್ ಬಂದುಬಿಡುತ್ತೆ. ಸೊ ಇದಾದಮೇಲೆ ನೋಡಿ ಸ್ಟವ್ನ ಆಫ್ ಮಾಡ್ಕೋತೀನಿ. ಅದಾದಮೇಲೆ ಚೆನ್ನಾಗಿ ಎಲ್ಲ ಹುರುಳಿಕಾಳಿಗೆ ಅದು ಖಾರ ಮಿಕ್ಸ್ ಆಗಬೇಕು. ಸೊ ಮಿಕ್ಸ್ ಆಗಿ ಈ ರೀತಿ ಆಗುತ್ತೆ. ಇದು ಮಳೆಗಾಲಕ್ಕೆಲ್ಲ ಸಖತ್ ಟೇಸ್ಟು ಈ ಹುರುಳಿಕಾಳು.
ಈ ರೀತಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದ್ಸರಿ ಟೇಸ್ಟ್ ಮಾಡಿ ಖಾರ ಎಲ್ಲ ಸರಿಯಾಗಿದೆಯಾ ಅಂತ. ಸೊ ಇದೇ ಇವತ್ತಿನ ಒಳ್ಳೆ ಸ್ನ್ಯಾಕ್ಸು. ಇದನ್ನು ಬಟ್ಲಿಗೆ ಹಾಕ್ಕೊಂಡು ಆ ಟೈಮಲ್ಲಿ ನಮ್ಮ ಕಡೆ ಮಳೆ ಬರ್ತಾಯಿತ್ತು. ಸೊ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಹೀಗೆ ಸಪೋರ್ಟ್ ಮಾಡಿ.